ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನಿಮಗೆ ಗೊತ್ತಾಗಿರುತ್ತೆ, ಒಂದು ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ತುಂಬ ಯೂಸ್ಫುಲ್ ಆಗಿರುವಂತಹ ಮನೆಮದ್ದು. ವಿಡಿಯೋನ ಕೊನೆವರೆಗೂ ನೋಡಿ. ನೋಡಿ, ಈ ಗಿಡದ ಹೆಸರು ನಂಗೆ ಗೊತ್ತಿಲ್ಲ, ನನ್ನ ಅಮ್ಮನೂ ಕೇಳಿದೆ, ಅವ್ರಿಗೂ ಗೊತ್ತಿಲ್ಲ. ಇದು ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳಿದರೆ, ಗಂಡು ಮಕ್ಕಳಿಗೆ, ಅದು ಸ್ಪೆಷಲಿ ಗಂಡು ಮಕ್ಕಳಿಗೆ ಕಿಡ್ನಿಲಿ ಕಲ್ಲಾಗಿರೋದು ಅಥವಾ ಹೊಟ್ಟೆ ತುಂಬ ನೋವು ಬಂದು ನರಳಾಡ್ತಾ ಇರ್ತಾರೆ, ಅದೆಲ್ಲ ಸಿಮ್ಟಮ್ಸ್ ಅನಿಸುತ್ತೆ ಕಿಡ್ನಿ ಕಲ್ಲು ಈ ಥರ ಆದಾಗ ಅವರಿಗೆ ತುಂಬ ಯೂಸ್ ಆಗುತ್ತೆ. ನೀವು ಈ ಎಲೆಗಳನ್ನ ನೋಡಿ, ತುಂಬ ದೊಡ್ಡದಾಗೂ ಇರುತ್ತೆ, ಚಿಕ್ಕ ಚಿಕ್ಕದಾಗೂ ಇರುತ್ತೆ. ಇದು ಎಷ್ಟು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನೀವು ಕ್ಲೀನಾಗಿ ಎಲೆ ನೋಡ್ಕೊಳ್ಳಿ. ಎಲ್ಲರ ಮನೆ ಹತ್ರನೂ ಇರುತ್ತೆ ಇದು, ಆದರೆ ಇವಾಗ ಕಡಿಮೆ ಅನಿಸುತ್ತೆ. ಶೋಗೆಲ್ಲ ಹಾಕಿರ್ತಾರೆ, ಶೋ ಗಿಡ ಅಂತ ಅಂದ್ಕೊಂಡಿರ್ತಾರೆ, ಬಟ್ ಇದರಲ್ಲಿ ಔಷಧಿ ಗುಣ ತುಂಬ ಹೆಲ್ಪ್ ಆಗುವಂಥ ಔಷಧಿ ಗುಣ ಇದೆ. ಇಲ್ಲಿ ನೋಡಿ, ಈ ಥರ ಮುರಿದ್ರೆ ನಿಮಗೆ ಎಲ್ಲಾದರೂ ಈ ಗಿಡ ನೋಡಿದ ತಕ್ಷಣ ಗೊತ್ತಾಗಲಿ ಅಂತ ನಾನು ಇಷ್ಟು ಡೀಟೇಲ್ಡಾಗಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಈ ಥರ ಮುರಿದ್ರೆ ನೋಡಿ, ಈ ಥರ ಬೆಂಡಾಗುತ್ತೆ, ಸ್ವಲ್ಪ ದಪ್ಪ ಇರುತ್ತೆ ಇದು. ಆ ಥರ ಹೊಟ್ಟೆ ನೋವು ಬಂದು ಏನಾದರೂ ಕಿಡ್ನಿ ಕಲ್ಲಾಗಿರೋ ಥರ ಮನೇಲಿ ತುಂಬ ಹೊಟ್ಟೆ ನೋವು ಬಂದು ನರಳಾಡಿದಾಗ ಏನಿಲ್ಲ, ಸಿಂಪಲ್ ಈ ಥರದ್ದು ಒಂದು ಎಲೆ ತೊಗೋಬೇಕು. ಒಂದು ಎಲೆ ತೊಗೊಂಡು ಇದ್ರ ಜೊತೆಗೆ ಒಂದು ವೀಳ್ಯದೆಲೆ, ಇದ್ರ ಜೊತೆಗೆ ಒಂದು ವೀಳ್ಯದೆಲೆನ ಎರಡನ್ನೂ ಸೇರಿಸ್ಬಿಟ್ಟು, ಎರಡನ್ನೂ ಈಗ ಎಲೆ ಅಡಿಕೆ ಹೇಗೆ ಹಾಕ್ಕೋತೀರೋ ಅದೇ ರೀತಿ ಈ ಥರ ಮುದ್ರು ಮಾಡಿ ಇದ್ರ ಜೊತೆಗೊಂದು ವೀಳ್ಯದೆಲೆನ ಇಟ್ಕೊಂಡು ಜಗ್ದು ನುಂಗಿದರೆ ಆಯಿತು. ಬೆಳಗ್ಗೆ ಒಂದು, ಎದ್ದ ತಕ್ಷಣ ಬೆಳಗ್ಗೆ ಒಂದು, ಮತ್ತು ರಾತ್ರಿ ಒಂದು, ಅಷ್ಟೇ. ಒಂದು 3 ದಿನ ಮಾಡಿದರೆ ಆಯಿತು. ನಮ್ಮನೆ ಹತ್ರನೂ ಇದಿರಲಿಲ್ಲ. ನಮ್ಮ ಮನೆಯವ್ರಿಗೆ ಒಂದು ಸರಿ ಹೊಟ್ಟೆ ನೋವು ಬಂದಾಗ ನಾವು ಬೇರೆಯವ್ರ ಮನೆ ಹತ್ರನೆಲ್ಲ ಹುಡುಕ್ಬಿಟ್ಟು ಅಲ್ಲಿ ನಮಗೆ ಸಿಕ್ಕಿದ್ದು ಚಿಕ್ಕ ಗಿಡ, ಇದಕ್ಕಿಂತ ಸಣ್ಣ ಸಣ್ಣದಾದ ಎಲೆಗಳು ಸಿಕ್ಕಿದ್ವು. ಅದಾದಮೇಲೆ ನಾನು ಬೇರೆಯವ್ರ ಮನೆ ಹತ್ರ ಇದು ನೋಡಿದಾಗ ಅಲ್ಲಿಂದ ತೊಗೊಂಡು ಬಂದು ಮನೆ ಹತ್ರ ಹಾಕಿದ್ದು. 3 ದಿನ ತಿಂದು ನೋಡಿ, ಒಂದು ಸಾರಿ ತಿಂದಾಗಲೇ ನಿಮಗೆ ಆ ಫೀಲಿಂಗ್ ಗೊತ್ತಾಗ್ಬಿಡುತ್ತೆ, ಹುಷಾರಾಗಿದ್ದೀವಿ ಅನ್ನೋ ಫೀಲಿಂಗ್ ಗೊತ್ತಾಗ್ಬಿಡುತ್ತೆ. ಇದನ್ನು ಶೋಗೆ ಹಾಕಿರ್ತಾರೆ, ನನಗೂ ಗೊತ್ತಿರಲಿಲ್ಲ. ಕೆಲವ್ರ ಮನೆ ಹತ್ರ ನೋಡಿದಾಗ ಇದನ್ನು ಶೋಗೆ ಹಾಕಿರೋದು ಅಂತಲೇ ತಿಳ್ಕೊಂಡಿದ್ವಿ. ಆಮೇಲೆ ಗೊತ್ತಾಯಿತು ಇದರಲ್ಲಿ ಎಷ್ಟು ಔಷಧಿ ಗುಣ ಇದೆ ಅಂತ. ನೋಡಿ ಎಷ್ಟು ಕ್ಲೀನಾಗಿ ಡಿಸೈನ್ ಬಂದಿದೆ. ಒಂದು ಹಾಳೆ ಮೇಲೆ ಇಟ್ಟು ಈ ಥರ ಬರೆದ್ರೆ ಕರೆಕ್ಟಾಗಿ ಒಂದು ಲೀವ್ಸ್ ಡಿಸೈನ್ ಬಂದುಬಿಡುತ್ತೆ. ಕ್ಲೀನಾಗಿ ನೋಡ್ಕೊಳ್ಳಿ, ಸ್ವಲ್ಪ ದಪ್ಪ ಇರುತ್ತೆ ಇದು ಎಲೆ, ಭಾರ ಅಂತ ಅನಿಸುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಯಾರಾದರೂ ಆ ಥರ ತೊಂದರೆಯಿಂದ ಬಳಲ್ತಾ ಇದ್ದರೆ ಅವರಿಗೆ ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಅರ್ಥ ಆಯ್ತಲ್ಲ? ಒಂದು ವೀಳ್ಯದೆಲೆ ಅಷ್ಟೇ. ಈ ಎಲೆ ಜೊತೆಗೆ ಈ ಥರದ್ದು ಒಂದು ಎಲೆ ಜೊತೆಗೆ ಒಂದು ವೀಳ್ಯದೆಲೆನ ಹಾಕಿ ಜಗ್ದು ನುಂಗಿದರೆ ಆಯಿತು. ನಾನು ಇದನ್ನು ಟೇಸ್ಟ್ ಕೂಡ ಮಾಡಿ ನೋಡಿದೆ, ಯಾವುದೇ ವಿಷ ಆ ಥರ ಏನಿಲ್ಲ, ನಾರ್ಮಲಾಗಿ ಒಂದು ಒಂದು ಸ್ವಲ್ಪ ಒಗರು ಥರ ಬರುತ್ತೆ ಅಷ್ಟೇ. ಟೇಸ್ಟ್ ಕೂಡ ಮಾಡಿ ನೋಡಿದೆ, ಆ ಥರ ಕಹಿ ಅಂತ ಏನು ಅನಿಸಲ್ಲ. ಒಂದು ವೀಳ್ಯದೆಲೆ ಜೊತೆಗೆ ಜಗ್ದು ನುಂಗಿದರೆ ಆಯಿತು. ಒಂದು ದಿನದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ. ನಾವು ಯೂಸ್ ಮಾಡಿದ್ದೀವಿ ಕೂಡ, ಸುಮ್ಮನೆ ಇನ್ಫಾರ್ಮೇಷನ್ ಕೊಡೋಕೆ ನನಗೂ ಇಷ್ಟ ಇಲ್ಲ. ನಾವು ಯೂಸ್ ಮಾಡಿದ್ದೀವಿ, ಅದರಿಂದ ಒಳ್ಳೆಯದಾಗಿದೆ. ಕೆಲವ್ರಿಗೆ ಸಜೆಸ್ಟ್ ಕೂಡ ಮಾಡಿದ್ದೀವಿ ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಈ ಥರ ಆದಾಗ. ಸೊ ಅದಕ್ಕೋಸ್ಕರ ನಾನು ಈ ಗಿಡನ ತೋರಿಸ್ತಾ ಇದ್ದೀನಿ ನೋಡಿ, ಮನೆ ಹತ್ರನೇ ಹಾಕ್ಕೊಂಡಿದ್ದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, please subscribe my channel. Thank you so much.